ಹಾವೇರಿ ಜಿಲ್ಲಾ ಗದಗ ಲೋಕಸಭಾ ಚುನಾವಣೆ ಮತದಾನ ನಮಸ್ಕಾರ ವೀಕ್ಷಕರೇ ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿನ ಹಾನಗಲ್ ನಗರದಲ್ಲಿ ಸಂಸದರಾದ ಶಿವಕುಮಾರ್ ಉದಾಸಿ ಅವರು ಕುಟುಂಬದ ಸಮೇತವಾಗಿ ಮತಗಟ್ಟೆಗೆ ಆಗಮಿಸಿ ಮತ ಚಲಾಯಿಸಿದರು ಈ ಸಂದರ್ಭದಲ್ಲಿ ಮಾತನಾಡಿದ ಅವರು ಪ್ರತಿ ಚುನಾವಣೆಗೆ ನಾನು ಅಭ್ಯರ್ಥಿಯಾಗಿ ಮತ ಚಲಾಯಿಸಿದ್ದು ಈಗ ಕಾರ್ಯಕರ್ತನಾಗಿ ಹಕ್ಕನ್ನು ಚಲಾಯಿಸುತ್ತಿದ್ದೇನೆ ಎಂದರು ದೇಶಕ್ಕೆ ನರೇಂದ್ರ ಮೋದಿಜಿ ಗ್ಯಾರಂಟಿ ಈ ಕ್ಷೇತ್ರಕ್ಕೆ ಬಸವರಾಜ ಬೊಮ್ಮಾಯಿ ಗ್ಯಾರಂಟಿ ಎಂದು ನುಡಿದರು ಹಾಗೂ ದೇಶ ರಕ್ಷಣೆಗಾಗಿ ದೇಶದ ಅಭಿವೃದ್ಧಿಗಾಗಿ ನರೇಂದ್ರ ಮೋದಿ ಅವರ ಕೈ ಬಲಪಡಿಸಬೇಕೆಂದು ತಿಳಿಸಿದರು ನಂತರ ಹೃದಯವಂತರು ಹಾಗೂ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾದ ಹೇಖರ ಕಟ್ಟಿಗೌಡರ್ ಅವರು ಗಡುವಿನ ಗಿರಿಸಿನ ಕೊಪ್ಪ ಗ್ರಾಮದಲ್ಲಿ ತಮ್ಮ ಹಕ್ಕನ್ನು ಚಲಾಯಿಸಿ ಮಾತನಾಡಿದರು ನಂತರ ಮಾಜಿ ಸಚಿವರಾದ ಮನೋಹರ್ ತಹಶೀಲ್ದಾರ್ ಅವರು ಮತ ಚಲಾಯಿಸಿ ಮಾತನಾಡಿ ಇದೇ ಮೊದಲನೇ ಬಾರಿಗೆ ಬಿಜೆಪಿಗೆ ಮತ ಚಲಾಯಿಸಿದ್ದು ನನಗೆ ಸಂತೋಷವಾಗಿದೆ ರಾಷ್ಟ್ರ ರಕ್ಷಣೆ ರಾಷ್ಟ್ರ ಸುಭದ್ರತೆಗಾಗಿ ನರೇಂದ್ರ ಮೋದಿ ಅವರ ಈ ಬಾರಿ ತರಬೇಕೆಂದು ಮನವಿ ಮಾಡಿಕೊಂಡರು ನಂತರ ಯುವ ಮುಖಂಡರಾದ ಸಂದೀಪ್ ಪಾಟೀಲ್ ಅವರು ಅವರ ಸಂಗಡಿಗೆ ಚಲಾಯಿಸಿ ಸಂತೋಷ ವ್ಯಕ್ತಪಡಿಸಿದರು ಹಾಗೂ ಬಿಜೆಪಿ ಮುಖಂಡರಾದ ಚಂದ್ರಕಾಂತ್ ಉಗ್ರಣ್ಣನವರ ಶೋಭಾ ಉಗ್ರಣ್ಣನವರ್ ಈಶ್ವರ್ ನಿಂಗೋಜಿ ನಿಂಗೋಜಿ ನಾಗರಾಜ್ ಬೊಮ್ಮನಹಳ್ಳಿ ಹಾಗೂ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಅಕ್ಕಿ ಬಾರ್ ಮೋದಿ ಸರ್ಕಾರ ಎಂದು ಘೋಷಣೆ ಕೂಗಿ ಸಂತೋಷ ವ್ಯಕ್ತಪಡಿಸಿದರು ವಿಶೇಷ ಏನಂತಂದ್ರೆ ಕಳೆದ ಮೂರು ಚುನಾವಣೆಯಲ್ಲಿ ನಾನು ಅಭ್ಯರ್ಥಿ ಆಗ್ತಾ ಇದ್ದೆ ಈ ಬಾರಿ ನಾನು ಕಾರ್ಯಕರ್ತನಾಗಿ ನಮ್ಮ ಅಭ್ಯರ್ಥಿಗೆ ಇವತ್ತು ಮತ ಚಲಾಯಿಸಿದ್ದೀನಿ ಅಂತ ಹೇಳಿದ್ದೆ ಇವತ್ತು ನಮ್ಮ ವಿಶ್ವಾಸ ಇದೆ ಬಸವರಾಜ್ ಬೊಮ್ಮಾಯಿಯವರು ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳಾಗಿದ್ದಾರೆ ಹೀಗಾಗಿ ಅವರ ಅನುಭವ ಅವರು ಇಲ್ಲೇ ಎರಡು ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿದ್ದರು ನಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅವ್ರಿಗೆಲ್ಲ ಪಕ್ಷ ಇರೋದ್ರಿಂದ ಮತ್ತು ಅವರು ಶಾಸಕರಾಗಿ ಮಂತ್ರಿಗಳಾಗಿ ಮುಖ್ಯಮಂತ್ರಿಗಳಾಗಿ ಅವರು ಮಾಡಿದಂಥ ಕೆಲಸಗಳು ಸಹಿತ ಜನಪರ ಇರೋದರಿಂದ ಜೊತೆಗೆ ಅವರ ಅನುಭವದ ಆಧಾರದ ಮೇಲೆ ಈ ಸಲ ಅವ್ರಿಗೆ ಜಾಸ್ತಿ ಮತಗಳು ನಮ್ಮ ಕ್ಷೇತ್ರದಿಂದ ಅವ್ರಿಗೆ ಚಲಾವಣೆ ಆಗ್ತವೆ ಕೇಂದ್ರದಲ್ಲೂ ಸಹಿತ ನಮ್ಮ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಕಳೆದ ಹತ್ತು ವರ್ಷಗಳಲ್ಲಿ ಮಾಡಿದ್ದನ್ನು ಕೈ ಹಿಡಿಯುತ್ತಾರೆಂತಹ ಭರವಸೆ ನಡೆಸಿದೆ ಹೀಗಾಗಿ ಈ ಚುನಾವಣೆಯಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಅಧಿಕಾರಿಗಳಿಂದ ಆರಿಸಿಕೊಡುವಂಥದ್ದು ಮತ್ತು ಕೇಂದ್ರದಲ್ಲಿ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗಿರುವುದನ್ನು ಭಾವನೆ ನಡೆಸಿದ್ದಾರೆ ಐದು ಚುನಾವಣೆಯಲ್ಲಿ ಎಲ್ಲ ಕಡೆ ನಾನು ಮಾಧ್ಯಮದವರ ಹತ್ರ ಹೇಳಬೇಕಾದ್ರೆ ಒಂದು ಮಾತನ್ನು ಯಾವಾಗಲೂ ಹೇಳ್ತಾರೆ ಗ್ಯಾರಂಟಿ ಈ ಬಾರಿ ಕೈ ಹಿಡಿತಾರೆ ಭಾರತೀಯ ಜನತಾ ಪಾರ್ಟಿ ಗ್ಯಾರಂಟಿ ಏನಂದರೆ ನರೇಂದ್ರ ಮೋದಿಯವರು ದೇಶಕ್ಕೆ ಬಸವರಾಜ ಬೊಮ್ಮಾಯಿರು ಹಾವೇರಿಗೆ ಗ್ಯಾರಂಟಿಯನ್ನು ಪ್ರಕಟಣ್ಣೆ ಹೀಗಾಗಿ ಇದೇ ಗ್ಯಾರಂಟಿಯಲ್ಲಿ ಮತ ಚಲಾವಣೆ ಆಗ್ತದೆ ರಾಜ್ಯ ಒಟ್ಟು ನಾನು ಭವಿಷ್ಯ ಹೇಳು ಪ್ರಥಮ ಬಾರಿಗೆ ಬಿ ಪಿ ಪಕ್ಷದ ಕಮಲದ ಕೃತಿಗೆ ಮತ ಚಲಾಯಿಸಿದ್ದೇನೆ ಇದು ನನಗೆ ಭಾಳ ಸಂಪರ್ಕವನ್ನು ಉಂಟು ಮಾಡಿ ದೇಶದ ಅಸ್ತ್ರತೆಗಾಗಿ ದೇಶದ ಅಭಿವೃದ್ಧಿಗಾಗಿ ರಾಷ್ಟ್ರದ ಭವಿಷ್ಯ ನಿರ್ಮಾಣಕ್ಕಾಗಿ ಇವತ್ತು ಬಿ ಜೆ ಪಿ ಪಕ್ಷ ಅತ್ಯಂತ ಅವಶ್ಯಕವಾಗಿ ಅಧಿಕಾರಕ್ಕೆ ಬಂದ ಆ ಕಾರಣದಿಂದ ಈ ಕ್ಷೇತ್ರದ ಬಿ ಜೆ ಪಿ ಪಕ್ಷದ ಅಭ್ಯರ್ಥಿಯಾದಂಥ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಅತ್ಯಂತ ಹೆಚ್ಚಿನ ಬಹುಮತದಿಂದ ಆಚೆ ಬರ್ತಾರೆ ಅನ್ನುವಂಥ ಸಂಪೂರ್ಣ ವಿಶ್ವಾಸ ನಮಗಿದೆ ಎಷ್ಟು ಮತಗಳ ಸನ್ಮಾನ್ಯ ಪ್ರಧಾನಿ ಮೋದಿಯವರ ಕೈ ಬಲಪಡಿಸಿ ಈ ರಾಷ್ಟ್ರದ ಮೂರನೇ ಬಾರಿಗೆ ಪ್ರಧಾನಿ ಆಗಲು ನಮ್ಮ ಪ್ರತಿಯೊಂದು ಮತವೂ ಕೂಡ ಸಹಕಾರಿ ಆಗ್ತದೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ரூதியா ஜனே க ವರದಿ ಮಾಲ್ತೇಶ್ ಪಿ ತುಮಾರಿಕೊಪ್ಪ ಹಾನಗಲ್